ಫ್ರೆಂಡ್ಸ್, ನೀವೆಲ್ಲ ನಟ್ ಗ್ರಾಸ್ ಅಂದರೆ ಅಡಿಕೆ ಹೂ ಬಗ್ಗೆ ಕೇಳಿದ್ದೀರಾ? ಸ್ಕಿನ್ ವೈಟ್ನಿಂಗ್ಗೆ ರಾಮ ಬಾಣ ನಮ್ಮ ನಟ್ ಗ್ರಾಸ್, ಅಡಿಕೆ ಹೂ. ಆವಾರ ಹೂ ಅದ್ರ ಜೊತೆ ಸೇರಿದ್ರೆ ಅಂತೂ ಜಾದು, ಡಬಲ್ ಧಮಾಕ ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಸ್ಕಿನ್ ವೈಟ್ನಿಂಗ್ ಒಂದು ಫೇಶಿಯಲ್ ತಂದಿದ್ದೀನಿ. ಫೇಶಿಯಲ್ ಅಂತಾದರೂ ಹೇಳಿ, ಒಂದು ಆಯಿಲ್ ಮಸಾಜ್ ಅಂತಾದರೂ ಹೇಳಿ. Welcome to Hema Nagaraj Vlogs. ನಾನು ಹೇಮಾ. ಹೊಸದು ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇವತ್ತು ನಾನು ತಂದಿರೋ ಮ್ಯಾಜಿಕ್ ಅಂದರೆ ನಮ್ಮ ಜ್ಯೇಷ್ಠ ಮದ್ದು ಕಡಿ. ಈ ಜ್ಯೇಷ್ಠ ಮದ್ದು ಕಡಿ ಕೇರಳ ಟೀ ಆಯಿಲು ಸ್ಕಿನ್ ವೈಟ್ನಿಂಗ್ಗೆ ಯೂಸ್ ಮಾಡ್ತೀವಿ. ಇದಕ್ಕೆ ಒಂದು ಅದ್ಭುತವಾದ ಪ್ಯಾಕ್ ಹಾಕಿದ್ದೀನಿ. ಏನು ಅಂದರೆ, ಮುಲತಿ ಹಾಕಿದ್ಯಾ ಹೇಮಾ? ಡೆಫಿನೆಟ್ ಆಗಲ್ಲ. ಇವತ್ತು ನಾನು ಹಾಕಿರೋದು ನಟ್ ಗ್ರಾಸು, ಆವಾರ ಹೂವು, ಎಲ್ಲ ಹರ್ಬ್ಸು, ನೋ ಪೌಡರ್ಸ್, ಎಲ್ಲ ಹರ್ಬ್ಸ್ ಹಂಗೆ ಡೈರೆಕ್ಟಾಗಿ ತಂದು ಹಾಕಿರೋದು. ಎಷ್ಟು ಘಮ್ ಘಮ ಅಂತಿದೆ ಆ ಪ್ಯಾಕು ಅಂದರೆ ನೀವು ಕಳೆದೋಗ್ಬಿಡ್ತೀರ. ಆ ಮಿಕ್ಸಿ ಜಾರ್ನ ಅದಕ್ಕೆ ಅಂತಲೇ ಇಟ್ಕೊಳ್ಳಿ. ನಾನಿಲ್ಲಿ ಬಳಸಿರೋದು ನಟ್ ಗ್ರಾಸು, ಆವಾರ ಹೂವು. ನಟ್ ಗ್ರಾಸ್ ಬಂದ್ಬಿಟ್ಟು ಒಳ್ಳೆ ಮೆಣಸಿದ್ದಂಗೆ ಇರುತ್ತೆ, ಆದರೆ ಮೆಣಸು ಕಲರ್ ಕಪ್ಪು, ಬಟ್ ಅದ್ರ ಕೂಡ ಎಫೆಕ್ಟ್ ಎಲ್ಲ ಬೆಳ್ಳಕ್ಕಿರೋದು, ಓಕೆನಾ? ಮತ್ತು ನಾನು ಬಳಸಿರೋ ಡ್ರೈ ರೋಸಸ್ಸು, ವೈಲ್ಡ್ ಟರ್ಮರಿಕ್, ಕಸ್ತೂರಿ ಅರಿಶಿನ, ಅದ್ರ ಜೊತೆಗೆ ನಮ್ಮ ಮುಲತ್ತಿ, ಮುಲತ್ತಿನೂ ಅಷ್ಟೇ ರಾ ಬಳಸಿದ್ದೀನಿ, ಆಯಿತಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಎಲ್ಲೂ ಸ್ಕಿಪ್ ಮಾಡಿದ್ರೆ ಸ್ಟೆಪ್ ಬೈ ಸ್ಟೆಪ್ ನೋಡಿ. ಕಪ್ಪುಗಿದ್ದೀವಿ, ಡಲ್ ಸ್ಕಿನ್ ಇದೆ, ಸನ್ಟ್ಯಾನ್ ಆಗಿದೆ, ಬ್ಲಿಮಿಷಸ್ ಇದೆ, ಒಂದೇ ದಿನದಲ್ಲಿ ಬೆಳಕಾಗ್ತೀವಾ? ಇವ್ರಿಗೆಲ್ಲ ಮಾತಿಗೂ ರಾಮಬಾಣ ಇವತ್ತಿನ ವೀಡಿಯೋ. ಸತತವಾಗಿ ಮಾಡಿ ಬನ್ನಿ. ನಿಮ್ಮ ಸ್ಕಿನ್ ಟೋನ್ ನೀವೇ ಹೇಳ್ತೀರಾ, ಹೌದು ಹೇಮಾ, ಎಲ್ಲ ನ್ಯಾಚುರಲ್ ಪ್ರಾಡಕ್ಟ್ಸು, ಯಾವುದು ಪೌಡ್ರು ಮಾಡಿ ಯಾವುದು ಬೆರಕೆ ಮಾಡಿಲ್ಲ ಅಂತ ಹೇಳ್ತೀರಾ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಸ್ಕಿನ್ ವೈಟ್ನಿಂಗ್ ಪೌಡ್ರಲ್ಲಿ ಫಸ್ಟು ನಾನು ಮುಲತಿ ತೊಗೊಂಡಿದ್ದೀನಿ. ಮುಲತಿ, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ, ಮತ್ತೆ ಹೇಳ್ತಾ ಇದ್ದೀನಿ, ಮುಲತಿ ಚಿಕ್ಕ ಪೀಸು. ಇದನ್ನು ಜಾಸ್ತಿ ಬೇಕಾದ್ರೂ ಮಾಡಿಟ್ಕೊಳ್ಬೋದು. ಮತ್ತು ವೈಲ್ಡ್ ಟರ್ಮರಿಕ್, ಓಕೆ, ಇದು ಆವಾರ ಹೂವು. ನೀವು ಎಲ್ಲಿ ಬೇಕಾದರೂ ಸರ್ಚ್ ಮಾಡಿ, ಇವೆಲ್ಲ ಸ್ಕಿನ್ ವೈಟ್ನಿಂಗ್ಗೆ ಯೂಸ್ ಮಾಡ್ತಾರೆ. ಇದು ಆವಾರ ಹೂವು ಅಂತ ತಮಿಳಲ್ಲಿ ಆವಾರ ಹೂವು ಅಂತ ಹೇಳ್ತಾರೆ, ಕನ್ನಡದಲ್ಲಿ ಆವಾರ ಹೂ ಸ್ಕಿನ್ ವೈಟ್ನಿಂಗ್ಗೆ. ನಾನು ಬಳಸಿರೋದು ಮುಲತಿ, ಆವಾರ ಹೂ ಮತ್ತು ವೈಲ್ಡ್ ಟರ್ಮೆರಿಕ್ ಜೊತೆ ಸ್ವಲ್ಪ ನಮ್ಮ ಕಸ್ತೂರಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಮಾಡ್ತಾಯಿರೋದು ಸ್ಕಿನ್ ವೈಟ್ನಿಂಗ್ ಪೌಡ್ರು. ಇದನ್ನು ಜಾಸ್ತಿ ಬೇಕಾದ್ರೂ ಮಾಡಿಟ್ಕೊಳ್ಬೋದು. ಫುಲ್ ಹಾಕ್ಕೊಂಬಿಡ್ತೀನಿ. ಇದು ನಟ್ ಗ್ರಾಸ್ ಅಂತ ಗೂಗಲಲ್ಲಿ ಎಲ್ಲ ಕಡೆ ಸರ್ಚ್ ಮಾಡಿ, ಅಡಿಕೆ ಅಂತಾರೆ ಇದನ್ನು, ಅಡಿಕೆ ಹೂ ಅಂತ ಹೇಳ್ತಾರೆ, ಓಕೆನಾ? ಇದನ್ನು ಒಂದೆರಡು ಹಾಕ್ಕೊಳ್ತೀನಿ. ಇದು ನೋಡೋಕೆ ಕಪ್ಪುಗಿದೆ, ಬಟ್ ರಿವರ್ಸ್ ಅಂದರೆ ಇದು ಬೆಳ್ಳಕ್ಕಾಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹೆಂಗಿದೆ ನೋಡಿ, ಒಳ್ಳೆ ಮೆಣಸು ಕಾಳಿದ್ದಂಗಿದೆ ಇದು. ಸ್ವಲ್ಪ ಡ್ರೈ ರೋಸ್ ಪೆಟಲ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಬೇಕು ನಮಗೆ, ಓಕೆನಾ?
ಇಷ್ಟು ನಮಗೆ ಸ್ಕಿನ್ ವೈಟ್ನಿಂಗ್ ಕೆಲಸ ಮಾಡುತ್ತೆ. ಇದೆಲ್ಲ ನಮಗೆ ನ್ಯಾಚುರಲ್ಲಾಗಿ ಸಿಗೋ ಹರ್ಬ್ಸು, ಓಕೆನಾ? ಯಾರೋ ಒಬ್ಬರು ನನಗೆ ಕೇಳಿದರು, ಕಮೆಂಟ್ ಹಾಕಿದರು, ಹೇಗೆ ಬೆಳ್ಳಕ್ಕಾಗೋಗ್ತೀರಾ ಅಂತ. ಇದೆಲ್ಲ ಹಾಕಿ ನೋಡಿ, ಆಮೇಲೆ ನನಗೆ ಕಮೆಂಟ್ಸ್ ಹಾಕಿ. ಏನೋ ಹಾಕ್ತೆ ಸುಮ್ಮ ಸುಮ್ಮನೆ ಸುಮ್ಮನೆ ಕುತ್ಕೊಂಬಿಟ್ಟು ಬರೀ ವೀಡಿಯೋ ನೋಡಿದ ತಕ್ಷಣ ಯಾರೂ ಬೆಳ್ಳಕ್ಕಾಗಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸೊ ಯಾರೋ ಒಬ್ಬರು ಪರ್ಟಿಕ್ಯುಲರ್ ಅವ್ರಿಗೆ ಹೇಳ್ತಾ ಇದ್ದೀನಿ ಈ ಮಾತನ್ನ, ಪ್ರಯತ್ನ ಪಟ್ಟರೆ ಎಲ್ಲ ಆಗೋದು, ಏನೂ ಆಗಲ್ಲ ಅಂತ ಕುತ್ಕೊಂಡ್ರೆ ಏನೂ ಆಗಲ್ಲ. ಸೊ ನೋಡಿ, ಇದು ಮುಲತ್ತಿ. ಇದಿಷ್ಟನ್ನು ನಾನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನಾನು ನೋಡಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಓಕೆನಾ? ಇದನ್ನು ರೋಸ್ ವಾಟರ್ ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊಳ್ತೀನಿ. ಇದು ಎಷ್ಟು ಸ್ಮೆಲ್ ಇದೆ ಅಂದರೆ, ನೀವು ಮಾಡ್ತಿದ್ರೆ ಆ ಮಿಕ್ಸಿನೂ ಸಹ ಫ್ರೆಂಡ್ಸ್ ಅಷ್ಟು ಸ್ಮೆಲ್ ಇದೆ. ತರ್ತರಿಯಾಗಿರಲಿ, ನಿಮಗೆ ಫೈನ್ ಪೌಡ್ರ್ ಆಗಲ್ಲ, ಯಾಕಂದರೆ ಕಮ್ಮಿ ಕ್ವಾಂಟಿಟಿ ಮಾಡ್ಕೊಳ್ತಿದ್ದೀವಲ್ಲ. ಸೊ ಇದು ತರ್ತರಿಯಾಗಿ ಆಗಲಿ, ಇದಕ್ಕೆ ರೋಸ್ ವಾಟರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ, ಓಕೆನಾ? ಇದು ಒಂದು ಟೂ ಮಿನಿಟ್ಸ್ ನೆನೆಲಿ, ಪರವಾಗಿಲ್ಲ, ಹಿಂಗೆ ಇರಲಿ, ಏನೂ ತೊಂದರೆ ಇಲ್ಲ, ಓಕೆನಾ? ಹೇಳ್ತೀನಿ ಇದು ಯಾವ ರೀತಿ ನಾವು ಯೂಸ್ ಮಾಡಬೇಕು ಅಂತ. ಜಾಸ್ತಿ ಇದನ್ನು ಮಾಡ್ಕೊಳ್ಳೋದು ಬೇಡ. ಸೊ ಈ ಮಟ್ಟಕ್ಕಿರಲಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ವೀಡಿಯೋಗೆ ಹೇಳ್ತಿಲ್ಲ, ಅದ್ಭುತವಾದ ಹರ್ಬ್ಸ್ ಸ್ಮೆಲ್ ಇದು. ಆಹಾ ಹಾ, ಘಮ್ ಘಮ ಅಂತಿದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ ಫ್ರೆಂಡ್ಸ್. ನೋಡಿದ್ರಲ್ಲ ಹರ್ಬ್ಸು ಯಾವ್ದ್ಯಾವ್ದ್ರಲ್ಲಿ, ಮುಲತಿ, ನಮ್ಮ ಡ್ರೈ ರೋಸಸ್ಸು, ನಮ್ಮ ನಟ್ ಗ್ರಾಸು, ಅಡಿಕೆ, ಓಕೆನಾ? ಅಡಿಕೆ ಹೂವು ಮತ್ತು ಆವಾರ ಹೂವು ತೊಗೊಂಡಿದ್ದೆ, ಕಸ್ತೂರಿ ಅರಿಶಿನ, ವೈಲ್ಡ್ ಟರ್ಮರಿಕ್ಕು. ಇಷ್ಟು ಮ್ಯಾಜಿಕ್ಕು. ಇದನ್ನು ಕೆಲವ್ರು ನಂಬಲ್ಲ, ಅದು ಅವರಿಷ್ಟ, ನಂಬದೇ ಇರೋರ್ಗೆ ನಾವು ನಂಬ್ಸೋಕ್ಕಾಗಲ್ಲ ಅಲ್ವಾ? ಸೊ ನೀವು ಒಂದು ಸಲ ಟ್ರೈ ಮಾಡಿ. ಇದೆಲ್ಲ ಅಮೆಜಾನ್ನಲ್ಲಿ ಅವೈಲಬಲ್ ಇದೆ, ಬೇಕಾದರೆ ಹೇಳಿ ನಾನು ಕೊಡ್ತೀನಿ. ಇಲ್ಲ ಕಮ್ಮಿ ಕಮ್ಮಿ ಪ್ಯಾಕೆಟ್ ತರಿಸಿಟ್ಕೊಂಡು ಈ ಥರ. ನಾನು ಬಳಸ್ತಿರೋದು ಇವತ್ತು ಎಷ್ಟಿ ಮಧು ಕಡಿ. ಇದು yet again the skin whitening oil. ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ಇದು ಅಮೆಜಾನ್ನಲ್ಲಿ ಎಲ್ಲ ಕಡೆ ಅವೈಲಬಲ್ ಇದೆ. ನಿಮಗೆ ಪ್ಯಾಚ್ ಟೆಸ್ಟ್ ಆದರೆ ಮಾತ್ರ ಇದನ್ನು ಉಪಯೋಗಿಸ್ಕೊಳ್ಳಿ. ಇದು ಸ್ಕಿನ್ ವೈಟ್ನಿಂಗ್, ಸ್ಕಿನ್ ವೈಟ್ನಿಂಗ್ ಬೆಳ್ಳಕ್ಕಾಗೋಕ್ಕೆ, ಬ್ರೈಟ್ ಆಗೋಕ್ಕೆ ಸುಮಾರು ಒಂದು ಅರ್ಧ ಚಮಚದಷ್ಟು ತೊಗೊಂಡಿದ್ದೀನಿ ಎಷ್ಟಿ ಮದ್ದು ಕಡಿ, ಓಕೆನಾ? ಇದನ್ನು ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನನಗೆ ಪಿಗ್ಮೆಂಟೇಷನ್ ಇತ್ತು, ಪಿಗ್ಮೆಂಟೇಷನ್ ಈಗಿಲ್ಲ, ಬಟ್ ಅಂದರೂ ನಾನು ಸೋಪ್ ಉಪಯೋಗಿಸ್ತಾ ಇಲ್ಲ. ಸೊ ಒಂದು ಎರಡು ನಿಮಿಷ ಚೆನ್ನಾಗಿ ಇದನ್ನು ಮಸಾಜ್ ಮಾಡೋಣ. ಈ ಎಣ್ಣೆ ಕ್ವಾಲಿಟಿ ಏನು ಅಂದರೆ, ನೀವು ಎಲ್ಲಿ ಮಸಾಜ್ ಮಾಡ್ತೀರೋ ಅಲ್ಲಿ ನಿಮಗೆ ಬ್ರೈಟರ್ ಕೊಡುತ್ತೆ. ಇದೇ ಅಂತಲ್ಲ, ಆಯುರ್ವೇದಿಕ್ಕು, ಕೋಕೋನಟ್ಟು. ಸೊ ಅದಕ್ಕೆ ನಾನು ಎಣ್ಣೆಯಲ್ಲಿ ಮಸಾಜ್ ಮಾಡಿ ಅಂತ ಹೇಳೋದು. ತುಂಬ ಚೆನ್ನಾಗಿದೆ ಸ್ಮೆಲ್ಲು ನೋಡಿ.
ಪ್ಯಾಚ್ ಟೆಸ್ಟ್ ಮಾಡಿರಬೇಕು ಫ್ರೆಂಡ್ಸ್. ಪ್ರತಿಯೊಂದು ಆಯುರ್ವೇದಿಕ್ ಪದಾರ್ಥ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಮುಲತಿ ಸ್ಕಿನ್ ವೈಟ್ನಿಂಗ್ ಮಾಡುತ್ತೆ, ಪಿಗ್ಮೆಂಟೇಷನ್ ಹೋಗಲಾಡಿಸುತ್ತೆ. ಮಂಜಿಷ್ಟ ಸ್ಕಿನ್ ವೈಟ್ನಿಂಗ್ ಮಾಡುತ್ತೆ. ಡ್ರೈ ರೋಸಸ್ಸು ಮಾಯ್ಶ್ಚರಾಗಿ ಕೆಲಸ ಮಾಡುತ್ತೆ, ಸ್ಕಿನ್ ಸ್ಕಿನ್ ಬ್ರೈಟ್ನಿಂಗಾಗಿ ಕೆಲಸ ಮಾಡುತ್ತೆ. ವೈಲ್ಡ್ ಟರ್ಮರಿಕ್ಕು, ಕಸ್ತೂರಿ ಅರ್ಶಿನ ಅಂತೂ ಸ್ಕಿನ್ಗೆ ಒಂದು ಜಾದು ಮಾಡುತ್ತೆ. ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡಿ. ನಟ್ ಗ್ರಾಸ್, ಅಡಿಕೆ ಹೂವು ಅಂತ ಹೇಳಿದ್ದೀನಿ. ಅದು ನೋಡೋಕೆ ಮೆಣಸಿದ್ದಂಗಿದೆ. ಅದು ಅದು ಏನಂತೀವಿ, ಅದರದ್ದು ಇದು ಮಾತ್ರ ಕಪ್ಪಗಿದೆ, ಬಟ್ ಅದರ ಎಫೆಕ್ಟ್ಸ್ ಎಲ್ಲ ಬೆಳ್ಳಗಿದೆ. ಸೊ ಆವಾರ ಹೂ ಕಣ್ಣು ಮುಚ್ಕೊಂಡು ಉಪಯೋಗಿಸ್ಕೊಳ್ಳಿ. ಥ್ರೂ ಔಟ್ ಸೌತಲ್ಲಿ ಇದನ್ನು ಸ್ಕಿನ್ ವೈಟ್ನಿಂಗಿಗೆ ಹಾಕ್ತಾರೆ ಆವಾರ ಹೂವಂತೂ. ಜಸ್ಟ್ ಒಂದು ಟೂ ಮಿನಿಟ್ಸ್ ಮಸಾಜ್ ಮಾಡ್ತೀನಿ. ಮಸಾಜ್ ಮಾಡಿಬಿಟ್ಟು ಈ ಪ್ಯಾಕ್ ಹಾಕ್ತೀನಿ. ಎಟ್ಟಗೆ ನಾನು ಇದನ್ನು ಎಣ್ಣೆನ ಒರೆಸಲ್ಲ, ಈ ಎಣ್ಣೆ ಇದೇ ಥರ ಮುಖದ ಮೇಲೆ ಇರಲಿ, ಓಕೆನಾ? ಸೊ ಕೈ ವಾಶ್ ಮಾಡ್ಕೊಳ್ತೀನಿ, ಯಾಕಂದರೆ ನಾನು ಇದ್ರ ಮೇಲೆ ಪ್ಯಾಕ್ ಹಾಕ್ತೀನಿ. ಇವಾಗ ಡೌಟ್ ಬರ್ಬೋದು, ಹೇಮ ಪ್ಯಾಕ್ ಜಾರುತ್ತಾ, ಯಾಕಂದರೆ ನೀನು ತರ್ತರಿಯಾಗಿ ಮಾಡಿದ್ಯಾ ಅಂತ ಬರುತ್ತೆ ಕ್ವಶನ್. ಅದಕ್ಕೂ ಉತ್ತರ ನಾನೇ ಕೊಡ್ತೀನಿ. ಸೊ ಇದು ಇಮ್ಮಿಡಿಯೇಟ್ ಗ್ಲೋ ಬರುತ್ತೆ ನಿಮಗೆ, ಇಮ್ಮಿಡಿಯೇಟ್. ನಾನು ನಮ್ಮ ಟ್ಯಾಬ್ಲೆಟ್ ಥರ ಇರೋ ಮಾಸ್ಕ್ ನೋಡಿ, ಇದನ್ನು ರೆಡಿ ಮಾಡ್ಕೊಳ್ತೀನಿ. ಏನಿಲ್ಲ, ರನ್ನಿಂಗ್ ವಾಟ್ರಲ್ಲಿ ಅದನ್ನು ಬಿಟ್ಟರೆ ಸ ಇಟ್ಟರೆ ಸಾಕು, ಒಂದು ನಿಮಿಷದಲ್ಲಿ ನಿಮಗೆ ಮಾಸ್ಕ್ ರೆಡಿ ಆಯಿತು. Okay fine. ಈಗ ಮಾಸ್ಕ್ನ ಓಪನ್ ಮಾಡಿಡೋಣ, ಸೊ that ನಮ್ಗೆ ಈಸಿ ಆಗುತ್ತೆ ಹಾಕ್ಕೊಳ್ಳುವಾಗ. ನಾನು ಈ ಕಡೆ ಸ್ವಲ್ಪ ನೋಡಿ ಧಾರಾಳ ಕುತ್ಕೊಳ್ಳುತ್ತೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಅದಕ್ಕೆ ಎಣ್ಣೆ ತೆಗಿಬೇಡಿ ಅಂತ ಹೇಳಿದೆ, ಯಾಕಂದರೆ ಎಣ್ಣೆ ಇರೋದ್ರಿಂದ ಅದು ನಿಂತ್ಕೊಳ್ಳುತ್ತೆ. ಅದೆಷ್ಟು ನಿಂತ್ಕೊಳ್ಳುತ್ತೋ ಅಷ್ಟು ನಿಂತ್ಕೊಳ್ಳಿ, ತೊಂದರೆ ಇಲ್ಲ. ಈಗ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟಿದ್ದೀವಿ, ಅದು ಬೀಳೋಕ್ಕೆ ಚಾನ್ಸೇ ಇಲ್ಲ. ಸುಮಾರು ಒಂದು ಹತ್ತು ನಿಮಿಷ ಇರಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಹತ್ತು ನಿಮಿಷ ಆಗಿದೆ, almost eight to ten minutes. ಹಿಂಗಿದೆ ನೋಡಿ ಗ್ಲೋ. ನಾವು ಪ್ಯಾಕ್ ಯಾಕೆ ಹಾಕ್ತೀವಿ ಅಂದರೆ ಅದು ಬೀಳದೇ ಇರಲಿ ಅಂತ, ನಂಬರ್ ಒನ್. ಅದು ಅದ್ರ ಕೆಲಸ ಮಾಡಲಿ ಅಂತ. ಸೊ ನಾನು ಯೂಸ್ ಮಾಡಿರೋ ಆಯಿಲು ಸ್ಕಿನ್ ವೈಟ್ನಿಂಗು, ನಾನು ಯೂಸ್ ಮಾಡಿರೋ ಪ್ಯಾಕನ್ನು ಸ್ಕಿನ್ ವೈಟ್ನಿಂಗು, ಎಲ್ಲ ಹರ್ಬ್ಸು ನ್ಯಾಚುರಲ್ ಹರ್ಬ್ಸ್. ಸೊ ಇದೆಲ್ಲ ಅಮೆಜಾನ್ನಲ್ಲಿ ಅವೈಲಬಲ್ ಇದೆ. ಎ ಟು ಝೆಡ್ ನಾನು ಯಾವ್ದ್ಯಾವ್ದು ಹೇಳೋದ್ನೋ ಮುಲತಿಯಿಂದ ಹಿಡಿದು ನೋಡಿ, ಕಮ್ಮಿ ಕ್ವಾಂಟಿಟಿಲಿ ಕಮ್ಮಿ ಕ್ವಾಂಟಿಟಿ ತಂದು ಮಾಡ್ಕೊಳ್ಳಿ. ಸೊ ಇದು ನ್ಯಾಚುರಲ್ ಹರ್ಬ್ಸ್ ಹಾಕಿದ್ದೀನಿ ಇವತ್ತು. ಸೊ ಅದ್ಭುತವಾದ ಇನ್ನೂ ಘಮ್ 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 ಘಮ ಅಂತ ಸ್ಮೆಲ್ ಬರ್ತಿದೆ ಮುಖ. ಯಾವ ರೀತಿ ಇದೆ ನೋಡಿ ಈಗಲೂ. ಒಂದ್ಸಲ ಕ್ಲೋಸಪ್ ವ್ಯೂ ತೋರಿಸ್ಬಿಡ್ತೀನಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಮತ್ತು ಸಂಜೆಗೆ ಪಿಂಪಲ್ಸ್ ವೀಡಿಯೋ ಬರ್ತಾ ಇದೆ, ವಾಚ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗಿ ಬರಲಾ. Thank you for watching. ಇನ್ನೇನಾದ್ರು ಡೌಟ್ಸ್ ಇದೆ ನಂಗೆ ಕಮೆಂಟ್ ಸೆಕ್ಷನ್.